ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಎಂಬತ್ತಾರನೇ ಕ್ವಶನನ್ನು ನೋಡೋಣ. Consider the following statements with regard to pardoning power of President of India. First statement ಬಂದ್ಬಿಟ್ಟು the exercise of the power by the President can be subjected to limited judicial review ಅಂತ ಹೇಳಿ ಕೇಳಿದ್ದಾರೆ. ಸೆಕೆಂಡ್ ಸ್ಟೇಟ್ಮೆಂಟ್ ಬಂದ್ಬಿಟ್ಟು the President can exercise this power without the advice of central government ಅಂತ ಕೇಳಿದ್ದಾರೆ. ಇದು ಪಾಲಿಟಿ ಕ್ವಶನ್, ಡೈರೆಕ್ಟ್ ಕ್ವಶನ್ ಆಗುತ್ತೆ. ಆರ್ಟಿಕಲ್ ಎಪ್ಪತ್ತೆರಡು ಮತ್ತು ಆರ್ಟಿಕಲ್ ಎಪ್ಪತ್ನಾಲ್ಕರ ಬಗ್ಗೆ ಹೇಳಿದ್ದಾರೆ. ಸೊ ಆರ್ಟಿಕಲ್ ಎಪ್ಪತ್ತೆರಡರಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, the power of President to grant pardon, to suspend, remit or commute sentence in certain cases ಅಂತ ಹೇಳಿ ಹೇಳಿದ್ದಾರೆ. ಒಂದೊಂದು ಕೇಸಸ್ ಒಳಗೆ ಸುಪ್ರೀಂ ಕೋರ್ಟ್ ಅವರು ಆರ್ಡರ್ ಕೊಟ್ಟಿರ್ತಾರೆ. ಸೊ ಅದನ್ನು ಚಾಲೆಂಜ್ ಮಾಡೋ ಸಲುವಾಗಿ ಪ್ರೆಸಿಡೆಂಟಿಗೆ ಒಂದಿಷ್ಟು ಪವರ್ಗಳು ಇರ್ತವೆ. ಸೊ ಆ ಪವರ್ಗಳನ್ನು ಆರ್ಟಿಕಲ್ ಎಪ್ಪತ್ತೆರಡರಲ್ಲಿ ಸ್ಪೆಸಿಫೈ ಮಾಡಿದ್ದಾರೆ. ಸೊ ಒಂದನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು ಕರೆಕ್ಟ್ ಆಗುತ್ತೆ. So subjected to limited judicial review ಕೂಡ ಇರುತ್ತೆ. ಸೊ ಪ್ರೆಸಿಡೆಂಟ್ ಒಂದು ಪವರ್ ಕೊಟ್ಟಿದ್ರೆ ಅದ್ರ ಜುಡಿಷಿಯಲ್ ರಿವ್ಯೂ ಮಾಡಿದ್ದಾರೆ. ಸೊ ಅದ್ರ ಒಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ ಮ್, Sudhakar versus State of Andhra Pradesh, ಆ ಕೇಸಲ್ಲಿ ನಾವು ಹೋಗಿ ಚೆಕ್ ಮಾಡ್ಬೋದು. ಅದೇ ರೀತಿಯಾಗಿ ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು the President can exercise this power without the advice of central government ಅನ್ನೋದು ತಪ್ಪಾಗುತ್ತೆ. ಯಾಕಂದ್ರೆ ಆರ್ಟಿಕಲ್ ಎಪ್ಪತ್ನಾಲ್ಕರಲ್ಲಿ ನಾವು Council of Minister to aid and advise President ಅಲ್ಲಿ, ಅದರಲ್ಲಿ there shall be a Council of Minister with Prime Minister at the head to aid and advise the President, who shall in exercise of his function act in accordance with such advice ಅಂತ ಹೇಳಿ ಕೇಳಿದ್ದಾರೆ. ಸೊ ಎಪ್ಪತ್ತೆರಡು ಮಾಡ್ಬೇಕಾದ್ರೆ ಎಪ್ಪತ್ನಾಲ್ಕು ಅದಕ್ಕೆ ಅಟ್ಯಾಚ್ ಇರುತ್ತೆ. ಸೊ ಎರಡನೇ ಸ್ಟೇಟ್ಮೆಂಟು ತಪ್ಪಾಗತ್ತೆ. ಸೊ ಒಂದನೇ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ, ಎರಡನೇ ಸ್ಟೇಟ್ಮೆಂಟ್ ತಪ್ಪಿದೆ. ಅದರಿಂದ ಆನ್ಸರ್ ಬಂದ್ಬಿಟ್ಟು ಎ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.